ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ಗಂಡ ಅಥವಾ ಹೆಂಡತಿ ಜಗಳವಾಡಿ ದೂರವಾಗಿದ್ದರೆ ಅಥವಾ ನಿಮ್ಮ ಪ್ರೀತಿಯನ್ನು ಮರಳಿ ನೀವು ಪಡೆಯಬೇಕಾದರೆ ಈ ಒಂದು ಸುಲಭವಾದ ಮಾರ್ಗದಿಂದ ನೀವು ಅಂದುಕೊಂಡಂತೆ ಯಶಸ್ವಿಯಾಗಬಹುದು. ಯಾವ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡಿಕೊಳ್ಳಬೇಕು ಎಂದು ಹೇಳಿಕೊಡುತ್ತೇವೆ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ನೋಡಿ, ಒಂದು ಒಂದು ಪೇಪರನ್ನು ತೆಗೆದುಕೊಂಡು ಒಂದು ಬಿಳಿಯ ಪೇಪರನ್ನು ತೆಗೆದುಕೊಳ್ಳಿ, ಒಂದು ಕೆಂಪು ಮಾರ್ಕರನ್ನು ತೆಗೆದುಕೊಳ್ಳಿ. ಮನಸ್ಸಿನಲ್ಲಿ ಶ್ರದ್ಧೆ ಭಕ್ತಿಯಿಂದ ನಾವು ಇಷ್ಟಪಟ್ಟ ವ್ಯಕ್ತಿ ನಮ್ಮ ವಶರಾಗಿದ್ದಾರೆ, ಅದಕ್ಕೆ ನಾವು ವಿಶ್ವಕ್ಕೆ ಧನ್ಯವಾದವನ್ನು ಅರ್ಪಿಸುತ್ತೇವೆ ಎಂದು ಕೇಳಿಕೊಳ್ಳಬೇಕು. ನಂತರ ಈ ಒಂದು ಪೆನ್ನನ್ನು ತೆಗೆದುಕೊಂಡು ನೀವು ಮೂರು ಅಕ್ಷರಗಳು ಒಂದು ಮಂತ್ರವನ್ನು ಹೇಳಿಕೊಡುತ್ತೇವೆ, ಅದನ್ನು ಬರೆದುಕೊಳ್ಳಿ. ಆ ಒಂದು ಮಂತ್ರ ಹೀಗಿದೆ: ಬಕಂ ವಶಂ ಬಕಂ. ಈ ಒಂದು ಮಂತ್ರವನ್ನು ನೀವು ಬರೆದುಕೊಳ್ಳಬೇಕು. ನಂತರ ಈ ಒಂದು ಮಂತ್ರವನ್ನು ನೀವು ಎಷ್ಟು ಬಾರಿ ಜಪಿಸಿಕೊಳ್ಳಬೇಕು ಅಂದರೆ ಒಂದು ನೂರ ಎಂಟು ಬಾರಿ ಜಪಿಸಿಕೊಳ್ಳಬೇಕು. ನೂರ ಎಂಟು ಬಾರಿ ಮಂತ್ರಕ್ಕೆ ಬಹಳಷ್ಟು ಶಕ್ತಿ ಇರುತ್ತದೆ. ನೀವು ಈ ಒಂದು ಮಂತ್ರವನ್ನು ನೀವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ನೀವು ಹೇಳಿದಂತೆ ನೀವು ಇಷ್ಟಪಟ್ಟಂತೆ ಆ ವ್ಯಕ್ತಿ ಬದಲಾವಣೆ ಆಗುತ್ತಾರೆ. ಎಲ್ಲ ರೀತಿಯಲ್ಲೂ ಈ ಒಂದು ತಂತ್ರ ನಿಮಗೆ ಸಕ್ಸಸ್ ಆಗುತ್ತೆ ಅಂತ ಹೇಳಬಹುದು. ಹಾಗಾದರೆ ಈ ಒಂದು ತಂತ್ರವನ್ನು ಇನ್ನೂ ಯಾವ ರೀತಿಯಾಗಿ ಮಾಡಿಕೊಳ್ಳೋದು, ಮಾಡಿ ಕೂಡ ಯಶಸ್ವಿ ಆಗುತ್ತಿಲ್ಲ ಅಂತಂದರೆ ಯೋಚಿಸಬೇಡಿ. ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡುತ್ತಾರೆ. ಈ ಒಂದು ಚೀಟಿಯನ್ನು ತೆಗೆದುಕೊಂಡು ಹೋಗಿ ಏನು ಮಾಡಬೇಕಪ್ಪ ಅಂತಂದರೆ ಮೂರು ದಿನಗಳ ಕಾಲ ನಿಮ್ಮ ಪಕ್ಕದಲ್ಲೇ ಇಟ್ಟುಕೊಳ್ಳಬೇಕು. ನಂತರ ಇದನ್ನು ಸುರುಳಿ ಆಕಾರದಲ್ಲಿ ಸುಟ್ಟು ಇದನ್ನು ಸುಟ್ಟು ಬಿಟ್ಟು ನೀವು ಗಾಳಿಯಲ್ಲಿ ಊದಬೇಕು. ಆಗ ನೀವು ಮನಸ್ಸಿನಲ್ಲಿ ಅಂದ್ಕೊಳ್ಬೇಕು, ನನ್ನ ಪ್ರೀತಿ ನನಗೆ ಮರಳಿ ಸಿಕ್ಕಿದೆ, ನನಗೆ ತುಂಬ ಖುಷಿಯಾಗುತ್ತಿದೆ, ಧನ್ಯವಾದ ಅಂತ ತಿಳಿಸ್ಬಿಡಿ. ಇದಿಷ್ಟು ಮಾಡಿದ್ರೆ ಸಾಕು, ನಿಮಗೆ ಅಂದುಕೊಂಡಂಥ ರೀತಿಯಲ್ಲಿ ಯಶಸ್ಸು ಸಿಗುತ್ತದೆ. ಧನ್ಯವಾದಗಳು.